ಏನು ಕಟ್ಟಿದ್ದೆ?
ಹ್ಞೂ.
ಹಂಗಲ್ಲ ಚಿರ ಸುಸುಕ್ಕೆ.
Happy birthday to you. Happy birthday to you. Happy birthday, dear Muruga. Happy birthday to you.
ಇಲ್ಲೊಂದು ಫೋಟೋ ಬಂತು.
ಬಿಡು, ಹಂಗೆ ಬಿಡು.
ಈ ಹುಷಾರಪ್ಪ ಮಕ್ಕ. ಅದು ಹಿಂಗೆ ಇಟ್ಟಿದ್ದು.
ಒಂದು ಕಡ್ಡಿ.
Happy birthday to you, happy birthday to you Muruga son of Kanunu.
ಮಾಡಬೇಕು.
Next next ಮಾಡೋಣ.
ನಾನು ನಿಂಗೆ ತಿಂತೇನೆ.
ಇಲ್ಲಿ.
ಎಲ್ಲರಿಗೂ ನಮಸ್ಕಾರ. ನಿಮ್ಮ ಪ್ರೀತಿಯ ಮುರುಘ ಮಾತಾಡೋದು. ಏನಪ್ಪ ವಿಷಯ ಅಂದರೆ, ಇವತ್ತು ನನ್ನ ಹುಟ್ಟಹಬ್ಬ. ನನ್ನ ದೇವರು ಇವತ್ತಿಲ್ಲ ಅಂದ್ಕೊಂಡಿದ್ದೆ, ಅವ್ರ ಸಮಾಧಿ ಹತ್ರ ಬಂದು ಇವತ್ತು ನನ್ನ ಬರ್ಡೇ ಆಚರಣೆ ಮಾಡಿದ್ದಾರೆ. ಎಲ್ಲ ನನ್ನ ಅಣ್ಣ ತಮ್ಮಂದರು ಬಂದು ಇವತ್ತು ನನಗೆ ಹುಟ್ಟಹಬ್ಬ ವಿಶ್ ಮಾಡಿದ್ದಾರೆ. ಅವ್ರಿಗೆ ಯಾವತ್ತೂ ಚಿರಋಣಿಯಾಗಿರ್ತೀನಿ. ಯಾಕಂದರೆ ಇವತ್ತು ನಾನು ದೇವ್ರು ಇದ್ದಿದ್ರೆ ಇಷ್ಟೊತ್ತಿಗೆ ನಾನು ಮೆಸೇಜ್ ಮಾಡೋರು. ಹನ್ನೆರಡು ಗಂಟೆಗೆ ಬಂದು ಅಪ್ಪಣ್ಣ ಸಮಾಧಿ ಹತ್ರ, ಅಪ್ಪಣ್ಣ ಸಮಾಧಿ ಅನ್ನೋಕ್ಕಿಂತ ಅದು ಒಂದು ಮಂದಿರ, ಅದೊಂದು ನನಗೆ ದೇವಸ್ಥಾನ. ಯಾರಿಗೇನೋ ಗೊತ್ತಿಲ್ಲ, ನನಗೆ ದೇವಸ್ಥಾನ, ಅವರೇ ನನ್ನ ದೇವರು. ಇಲ್ಲಿ ಬಂದು ನಾನು ಇವತ್ತು ಬರ್ಡೇ ಸೆಲೆಬ್ರೇಟ್ ಮಾಡ್ಕೊತಾ ಇದ್ದೀನಿ. ನನಗೆ ಭಾಳ ಖುಷಿ ಆಯಿತು. ಯಾಕಂದರೆ ಇಲ್ಲಿ ನನ್ನ ತಮ್ಮ ದಾಸು ಇದ್ದಾರೆ, ಈ ಕಡೆ ನಮ್ಮ ತ್ಯಾಗರಾಜ್ ಅವರು ಇದ್ದಾರೆ, ಈ ಕಡೆ ನಮ್ಮ ಮುನ್ನವರು ಇದ್ದಾರೆ, ಹಲ್ವಾರು ನನ್ನ ಸ್ನೇಹಿತರಿದ್ದಾರೆ, ಇಮ್ರಾನ್ ಇದ್ದಾರೆ, ಎಲ್ಲರೂ ಮುನ್ನ ಎಲ್ಲ ನನ್ನ ಅಣ್ಣ ತಮ್ಮಂದರು ಬಂದು ಇವತ್ತು ನನಗೆ ವಿಶ್ ಮಾಡ್ತಾ ಇದ್ದಾರೆ. ಇಡೀ ಕರ್ನಾಟಕ ಜನನೂ ವಿಶ್ ಮಾಡ್ತಾ ಇದ್ದಾರೆ. ನಂಗೆ ಭಾಳ ಖುಷಿ ಆಗ್ತಾಯಿದೆ. ಇದೇ ಪ್ರೀತಿ, ಇದೇ ವಿಶ್ವಾಸ ಯಾವತ್ತೂ ನನ್ನ ಮೇಲೆ ಇರಿ, ಪುಟ್ಕಲಾದ ಮೇಲೆ ಇಡ್ರಿ. ಯಾವತ್ತೂ ನಿಮ್ಮ ಮನೆ ಮಗನಾಗಿರೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಯಾವತ್ತೂ ಹಿಂಗೆ ಇರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ ಅಪ್ಪು ಬಾಸ್.
ಹಾಂ, ಒಂದ್ ಸೆಕೆಂಡ್, ಹ್ಯಾಪಿ ಬರ್ಡೇ ಹೇಳ್ಬಿಡ್ರಿ ಹಂಗೆ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ಎಲ್ಲರೂ ಹೇಳ್ಕೊಂಡು ಬರ್ರಿ.
ಎಲ್ಲರೂ ಹೇಳ್ಬಿಡ್ರಿ, ಎಲ್ಲ ಎಲ್ಲರೂ ಹಿಂಗ್ ಮಾಡ್ಬಿಡೋಣ.
ಒಂದೇ ಸಲ ಹೇಳ್ರಿ, ಒಂದೇ ಸಲ ಹೇಳ್ರಿ.
ಹಾಂ, ಹ್ಯಾಪಿ ಬರ್ಡೇ ಅಣ್ಣ, ಅಷ್ಟೇ. ಹಾಂ, ಹ್ಯಾಪಿ.
To you.